ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜು, ನೋಡ್ತಾ ಇದೀವಿ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹದಿನಾರನೇ ಆರೋಪಿ ಆಗಿರುವಂತ ಕೇಶವ ಮೂರ್ತಿಗೆ ಜಾಮೀನು ಸಿಕ್ಕಿರುವಂತದ್ದು.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಇನ್ನು darshan ಕೇಸ್ಗೂ ಅಥವಾ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ಕೂಡ ಯಾವುದೇ ರೀತಿಯಾದಂತಹ ಸಂಬಂಧ ಇರಲಿಲ್ಲ. ಪೊಲೀಸ್ ಅವರಿಗೆ ಯಾವಾಗ ಆರೋಪಿಗಳು ಹೋಗಿ ಶರಣಾಗತಿ ಆಗ್ತಾರಲ್ಲ ಆವಾಗ್ಲೇ ಡೌಟ್ ಶುರುವಾಗುತ್ತೆ. ಏನಿದು, ಎಲ್ಲೋ ನಡೆದಿದ್ದಂತಹ ಒಂದು ಕೊಲೆಗೆ ಇವ್ರು ಬಂದು ಇನ್ನೇನೋ ಕಾರಣಕ್ಕೆ ಶರಣಾಗತಿ ಆಗ್ತಾ ಇದ್ದಾರಲ್ಲ ಅಂತ ಹೇಳಿ ಪ್ರತಿಯೊಬ್ಬ ಆರೋಪಿಯನ್ನ ಪ್ರತ್ಯೇಕ ರೂಮ್ ನಲ್ಲಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಮೊದಲು ಹೆಸರು ಹೇಳೋದೇ ಈ ಕೇಶವಮೂರ್ತಿ.
ಅಂದ್ರೆ ಇಲ್ಲಿ ಇವರು ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಫಸ್ಟ್ ಹೇಳ್ತಾರೆ.
ಹೌದು ಹೌದು
ದುಡ್ಡಿನ ವಿಚಾರಕ್ಕೆ ಇವನ್ ಚಿತ್ರದುರ್ಗದಲ್ಲಿದ್ದವನಿಗೆ ಇವ್ರು ಹೆಂಗ್ ದುಡ್ಡು ಕೊಟ್ರು ಅಂತೆಲ್ಲ ಸಹಜವಾಗಿ ಡೌಟ್ ಬರುತ್ತೆ.
ಹೌದು ಹೌದು ಸಹಜವಾಗಿ ಅದೊಂದು ಡೌಟ್ ಬರುತ್ತೆ.
ಆಮೇಲೆ ಇವ್ರ ಕಾಲ್ ಲಿಸ್ಟ್ ಗಳನ್ನ ತೆಗೆದಂತ ಸಂದರ್ಭದಲ್ಲಿ ಎಲ್ಲ darshan ನಂಬರ್ ಟ್ರೇಸ್ ಔಟ್ ಆಗ್ತಾ ಇರುತ್ತೆ.
ಹೌದು
ಅದಾದ್ಮೇಲೆ ಪೊಲೀಸ್ ಭಾಷೆಯಲ್ಲಿ ಒಬ್ಬೊಬ್ಬರನ್ನೇ ವಿಚಾರಣೆ ಮಾಡಿದಾಗ ಫಸ್ಟ್ ಕೇಶವಮೂರ್ತಿ darshan ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಇರುವಂತದ್ದನ್ನ ಹೇಳ್ತಾನೆ. ಆದ್ಮೇಲೆ ಎಲ್ರಿಗೂ ಕೂಡ ತರಾಟೆಗೆ ತೆಗೆದು, ಅಂದ್ರೆ ಪೊಲೀಸ್ ಭಾಷೆಯಲ್ಲಿ ವಿಚಾರಿಸಿದಾಗ ಎಲ್ಲರೂ darshan ಹೆಸರನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ.
ಹೌದು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜು, ನೋಡ್ತಾ ಇದ್ವಿ, ಹದಿನಾರನೇ ಆರೋಪಿಗೆ ಜಾಮೀನು ಸಿಕ್ಕಿರುವಂತದ್ದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೊದಲ ಜಾಮೀನು ಇದು. ಸೊ ಇದನ್ನ ಯಾವ ರೀತಿಯಾಗಿ ನೋಡ್ಬೋದು, ಹಾಗೆ ಈತನ ಪಾತ್ರವನ್ನ ಯಾವ ರೀತಿಯಾಗಿ ವಿಶ್ಲೇಷಿಸಬಹುದು? ಈ ಒಂದು ಜಾಮೀನು ಉಳಿದಂತ ಆರೋಪಿಗಳಿಗೆ ಪಾಸಿಟಿವ್ ಸೈನಾ ಅಂತ?
ಪೃಥ್ವಿ, ಖಂಡಿತವಾಗ್ಲೂ ಎ ಸಿಕ್ಸ್ಟೀನ್ ಆದಂಥ ಆರೋಪಿ ಕೇಶವಮೂರ್ತಿ ಏನಿದ್ದಾನೆ, ಈತನಿಗೆ ಮೊದಲ ಬಾರಿಗೆ ಒಂದು ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ಈ ಕೇಸ್ನಲ್ಲಿ ಮೊದಲ ಆರೋಪಿಗೆ ಒಂದು ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ಈ ಕೇಶವಮೂರ್ತಿ ಪಾತ್ರ ಏನು ದರ್ಶ darshan ಹಾಗೂ ಆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂತಂದ್ರೆ, darshan ಆ ಒಂದು ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿ ಅದಾದ ನಂತರ ಮನೆಗೆ ತೆರಳಿರ್ತಾರೆ. ಅದು ಕೊಲೆ ಅಂದ್ರೆ ಕೊಲೆ ಆಗಿ ಆ ಶೆಡ್ ಬಳಿ ಏನ್ ಕೊಲೆ ಆಗಿರ್ತಾನೆ ರೇಣುಕಾಸ್ವಾಮಿ, ಅದಾದ ನಂತರ ಆ ನಿಖಿಲ್ ಹಾಗೂ ಕಾರ್ತಿಕ್ ಇವರಿಬ್ರು ಏನಿದ್ರೆ ಒಂದು ಬೇಕರಿ ಬಳಿ ಒಂದು ಟೀಯನ್ನ ಕುಡಿತಾ ಇರ್ತಾರೆ. ಅಲ್ಲಿಗೆ ಕೇಶವಮೂರ್ತಿ ಸಹ ಬರ್ತಾರೆ. ಇವರಿಬ್ರು ಮಾತನಾಡೋದನ್ನ ನೋಡಿ ನಾನು ದುಡ್ಡನ್ನ ಕೊಡ್ತೀನಿ, ಯಾರಾದ್ರೂ ಬಂದು ಸರೆಂಡರ್ ಆಗ್ತಾರಾ ಅಂತ ಹೇಳಿ ಕಾರ್ತಿಕ್ ನಿಖಿಲ್ಗೆ ಹೇಳಬೇಕಾದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಕೇಶವಮೂರ್ತಿ ಕೇಳಿಸ್ಕೊಂತಾರೆ. ಆತನಿಗೂ ಕೂಡ ಒಂದು ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಾನು ಈ ಕೇಸ್ನಲ್ಲಿ ಭಾಗಿಯಾಗ್ತೀನಿ, ನನಗೆ ದುಡ್ಡು ದುಡ್ಡು ಕೊಡಿ ಅಂತ ಹೇಳಿದಾಗ ಐದು ಲಕ್ಷ ರೂಪಾಯಿಯನ್ನ ಕಾರ್ತಿಕ್ ಒಂದು ಕೇಶವಮೂರ್ತಿಗೆ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಕೊಲೆ ಕೇಸ್ನಲ್ಲಿ ಕೇಶವಮೂರ್ತಿ ಯಾವುದೇ ರೀತಿಯ ಒಂದು ಆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರೋದಿಲ್ಲ, ಫಿಂಗರ್ ಪ್ರಿಂಟ್ ಸಿಕ್ಕಿರೋದಿಲ್ಲ. ಆದ್ರೆ ಈತನೊಂದು ನೆಟ್ ಟೆಕ್ನಿಕಲ್ ಎವಿಡೆನ್ಸ್ ನೆಟ್ವರ್ಕ್ ಅಲ್ಲಿ ಮಾತ್ರ ಆತನನ್ನು ಒಂದು ಬಂಧನಗೊಳಪಡಿಸಿರ್ತಾರೆ ಆ ಕಾಮಾಕ್ಷಿಪಾಳ್ಯ ಪೊಲೀಸರು. ಜೊತೆಗೆ ಕೇಶವಮೂರ್ತಿನ ಒಂದು ಎನ್ಕ್ವೈರಿಗೆ ಅಂತ ಹೇಳಿ ಸ್ಟೇಷನ್ಗೆ ಕರ್ಕೊಂಡ್ಬಂದು ಸಾಕಷ್ಟೊಂದು ಎನ್ಕ್ವೈರಿ ಮಾಡಿದಾಗ darshan ಮೊದಲ ಹೆಸರು ಬಾಯ್ ಬಿಡೋದೇ ಇದೆ ಕೇಶವಮೂರ್ತಿ. ಆರೋಪಿಯಾದಂತ ಎ ಸಿಕ್ಸ್ಟೀನ್ ಈಗೇನ್ ತುಮಕೂರು ಜೈಲಿನಲ್ಲಿದ್ದಾರೆ, ಆ ಬೇಲ್ಸ್ ಏನ್ ಸಿಕ್ಕಿದೆ ಆತನೇ ಒಂದು darshan ಹೆಸರನ್ನ ಬೀಳ್ತಾ ಹೆಸರನ್ನ ಹೇಳ್ತಿರ್ತಕ್ಕಂಥದ್ದು. ತದನಂತರ ಪೊಲೀಸರಿಗೆ ಶಾಕ್ ಆಗುತ್ತೆ, darshan ಹೆಸರು ಹೇಳ್ತಾ ಇದ್ದಾನಲ್ಲ ಅಂತ ಹೇಳಿ ಈತನ ಜೊತೆಲಿದ್ದಂತ ಏನ್ ನಿಖಿಲ್ ಹಾಗೂ ಕಾರ್ತಿಕ್ ಇದ್ದಾರೆ ಆತನನ್ನು ಕೂಡ ಒಂದು ಪೊಲೀಸ್ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಒಂದು ಎನ್ಕ್ವೈರಿ ಮಾಡಿದಾಗ ಅವರು ಕೂಡ darshan ಹೆಸರನ್ನ ಹೇಳ್ತಾರೆ. ತದನಂತರ ಆ darshan ಒಂದು ನೆಟ್ವರ್ಕ್ ಅನ್ನು ಕೆದಕ್ತಾ ಹೋದಾಗ, ಟೆಕ್ನಿಕಲ್ ಎವಿಡೆನ್ಸ್ ನ ಕೆದಕ್ತಾ ಹೋದಾಗ ಪೊಲೀಸರಿಗೆ ಶಾಕ್ ಕಂಡಿದ್ದು ಏನಂತಂದ್ರೆ darshan ಕೂಡ ಅದೇ ಶೆಡ್ಗೆ ಬಂದಿರ್ತಕ್ಕಂಥ, ಏನು ಕೇಶವಮೂರ್ತಿ, ನಿಖಿಲ್ ಹಾಗೂ ಕಾರ್ತಿಕ್ ಏನ್ ಶೆಡ್ ಬಳಿ ಹೋಗಿದ್ರು ಅಂದ್ರೆ ಆ ರೇಣುಕಾ ಸ್ವಾಮಿ ಆ ಮೃತದೇಹವನ್ನ ಒಂದು ಬೇರೆ ಕಡೆಗೆ ಸ್ಥಳಾಂತರಕ್ಕೆ ಮಾಡಕ್ಕೆ ಏನು ಹೋಗಿದ್ರು, ಅಲ್ಲಿ ಒಂದು ನೆಟ್ವರ್ಕ್ ಮುಖಾಂತರ darshan ಮೊಬೈಲ್ ಕೂಡ ಪತ್ತೆ ಆಗುತ್ತೆ. ಆದ್ರಿಂದ ಅವರನ್ನು ಕೂಡ ಎನ್ಕ್ವೈರಿ ಮಾಡಿದಾಗ darshan ಹೆಸರು ಹೇಳಿದಾಗ ದರ್ಶನ್ಗೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬರಕ್ಕೆ ಬೆಂಗಳೂರಿಂದ ಪೊಲೀಸರು ತಿಳಿಸ್ತಾರೆ. ಆಗ ಕೇಶವಮೂರ್ತಿಯ ಹೇಳಿಕೆಗಳನ್ನ ಪಡಿತಾರೆ. ಇವ್ರು ಹೋಗಿ ಬರೋಷ್ಟ್ರೊಳಗಡೆ ಕೇಶವಮೂರ್ತಿಯ ಕಂಪ್ಲೀಟ್ ಹೇಳಿಕೆಗಳನ್ನ ಪಡಿತಾರೆ. darshan ಹೆಂಗ್ ಪರಿಚಯ ಅಥವಾ ಇವರು ಕಾರ್ತಿಕ್ ಹಾಗೂ ನಿಖಿಲ್ ಹೇಗ್ ಪರಿಚಯ ಅಂತ ಕಂಪ್ಲೀಟ್ ಮಾಹಿತಿಗಳನ್ನ ಪಡ್ಕೊಂಡು ಆ ಒಂದು ಹೇಳಿಕೆಗಳನ್ನ ದಾಟಿಸ್ತಾರೆ. ಅಂದ್ರೆ ಈ ಕೇಸಿನಲ್ಲಿ ಪ್ರಮುಖ ಹೇಳಿಕೆಯನ್ನಾಗಿ ಕೂಡ ಪೊಲೀಸರು ಈತನನ್ನ ಮಾಡಿರ್ತಕ್ಕಂಥದ್ದು. ಪೃಥ್ವಿ.
ಮಂಜು, ಈಗ ಈ ಒಂದು ಕೊಲೆ ಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಅವರ ಹೆಸರನ್ನ ಮೊದಲು ತಗೊಂಡಿದ್ದೆ ಈ ಕೇಶವ್ ಮೂರ್ತಿ. ಆ ಸಂದರ್ಭದಲ್ಲಿ ಈ ಕೇಶವ್ ಮೂರ್ತಿ ಏನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ, ಪೊಲೀಸರು ಯಾವ ರೀತಿ ಅದನ್ನ ದಾಖಲಿಸಿದ್ರು, ಅದು ಈಗ ಹೇಗೆ ಬೇಲ್ಗೆ ಸಹಕಾರಿ ಆಯ್ತು?
ಚೈತ್ರ, ಖಂಡಿತವಾಗ್ಲೂ ಈತನನ್ನೊಂದು ವಿಚಾರಣೆಗೆ ಒಳಪಡಿಸಿದಾಗ ಯಾವಾಗ darshan ಹೆಸರನ್ನ ಹೇಳ್ತಾನೆ, ಜೊತೆಗೆ ಈತನ ಒಂದು ಆ ಬಾಡಿ ಮೇಲೆ ಏನಾದ್ರು ಫಿಂಗರ್ ಪ್ರಿಂಟ್ಸ್ ಇದೆಯಾ ಅಥವಾ ಈತನ ಆ ಮಗ್ಗರಿಗೆ ಮಗ್ಗರಾಗಿರ್ಬೋದು, ಲಾಠಿ ಆಗಿರ್ಬೋದು, ಆ ಜೊತೆಗೆ ಬೇರೆ ಬೇರೆ ಎವಿಡೆನ್ಸ್ಗಳು ಏನ್ ಸಿಕ್ಕಿದೆ ಅದ್ರ ಮೇಲೆ ಈತನ ಒಂದು ಕೇಶವಮೂರ್ತಿಗೆ ಏನು ಬೇಲ್ ಸಿಕ್ಕಿದೆ ಎ ಸಿಕ್ಸ್ಟೀನ್ ಆರೋಪಿಗೆ, ಆತನ ಫಿಂಗರ್ ಪ್ರಿಂಟ್ಸ್ ಏನಾದ್ರು ಪತ್ತೆಯಾಗಿದೆ ಅಂದ್ರೆ ಕಂಪ್ಲೀಟ್ ಆಗಿ ಪೊಲೀಸರು ತನಿಖೆಯನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಎಲ್ಲೂ ಕೂಡ ಈತನ ಒಂದು ಫಿಂಗರ್ ಪ್ರಿಂಟ್ಸ್ ಆಗಿರ್ಬೋದು ಅಥವಾ ಈತನ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲೂ ಕೂಡ ಪತ್ತೆಯಾಗಿಲ್ಲ. ಈತನೇ ಪೊಲೀಸರಿಗೆ ಸೆರೆಂಡರ್ ಆಗಿ ನಾನು ಈ ರೀತಿಯಾಗಿ ಒಪ್ಕೊಂಡಿದ್ದೆ, ಇಷ್ಟು ಲಕ್ಷಕ್ಕೆ ನನಗೆ ಹಣದ ಅವಶ್ಯಕತೆ ಇತ್ತು, ಆದ್ರಿಂದ ನಾನು ಇವ್ರ ಜೊತೆ ಸೇರಿದ್ದೆ ಅಂತ ಕೂಡ ಹೇಳಿಕೆಯನ್ನ ನೀಡಿದ್ರು. ಆ ಗ್ರೌಂಡ್ಸ್ ಮೇಲೆ ನ್ಯಾಯಾಧೀಶರ ಮುಂದೆ ಕೂಡ ಒಂದು ಅವರ ಲಾಯರ್, ಅವರ ವಕೀಲರು ಏನಿದ್ದಾರೆ ಕೇಶವಮೂರ್ತಿ ವಕೀಲರು ಎಲ್ಲವನ್ನೂ ಕೂಡ ಒಂದು ವಾದ ವಿವಾದಗಳಲ್ಲಿ ಆಲಿಸಿದ್ರು. ಸದ್ಯಕ್ಕೆ ಇವತ್ತು ಒಂದು ಬೇಲನ್ನು ಕೂಡ ಮಂಜೂರು ಮಾಡಿರ್ತಕ್ಕಂಥ ನ್ಯಾಯಾಧೀಶರು. ಚೈತ್ರ.